ನಮಸ್ಕಾರ ವೀಕ್ಷಕರೇ, ಇವತ್ತು ಸಹ ಒಂದು ಚಿಕ್ಕ ಮಾಹಿತಿಯೊಂದಿಗೆ ನಿಮ್ಮೊಂದಿಗೆ ಬಂದಿದ್ದೀವಿ. ಏನಂತಂದರೆ, ನನ್ನ ಒಂದು ಕೈಯಲ್ಲಿ ಚಾಕು ತೊಗೊಂಡಿದ್ದೀವಿ, ಇನ್ನೊಂದು ಕೈಯಲ್ಲಿ ಈ ಅಕ್ಕಿ ತುಂಬಿದ ಒಂದು ಚರಿಗೆಯನ್ನು ಇಟ್ಕೊಂಡಿದ್ದೀವಿ. ತೋರಿಸ್ತೀನಿ ನಿಮಗೆ ಅಕ್ಕಿ ಇದರಲ್ಲಿದೆ ಅಂತ. ಓಕೆ, ನೋಡ್ಬೋದು ತಾವು, ಈ ಅಕ್ಕಿನ ಇದರಲ್ಲಿ ಹಾಕಿದ್ದೀವಿ. ಹಾಗಾದರೆ ಈ ಚಾಕುವನ್ನು ಈ ಚರಿಗೆಯಲ್ಲಿ ಹಾಕಿದಂಥ ಸಂದರ್ಭದಲ್ಲಿ ಈ ಚಾಕುವಿನ ಜೊತೆ ಚರಿಗೆನೂ, ಅಕ್ಕಿ ತುಂಬಿದಂಥ ವೇಟ್ ಇರ್ತಕ್ಕಂಥ ಚರಿಗೆ ಮೇಲ್ಗಡೆ ಬರುತ್ತಾ ಅಥವಾ ಇಲ್ವಾ ಅನ್ನೋದ್ರ ಬಗ್ಗೆ ಇವತ್ತಿನ ಒಂದು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಹಾಗೆ ಟ್ರೈ ಮಾಡೋಣ ಅದನ್ನ. ಓಕೆ, ಈಗ ನಾವೀಗ ಅಕ್ಕಿಯಲ್ಲಿ ಚಾಕುವನ್ನು ಹಾಕಿದ್ದೀವಿ, ಮೇಲ್ಗಡೆ ಬರ್ತಾ ಇಲ್ಲ. ಇನ್ನೊಮ್ಮೆ ಹಾಕಿ ತೋರಿಸ್ತೀನಿ. ಓಕೆ, ಮತ್ತೆ ನಾವು ನೋಡ್ತಾ ಇದ್ದೀವಿ, ಬರ್ತಾ ಇಲ್ಲ. ಓಕೆ, ಅದೇ ನಾವು ಏನು ಮಾಡಬೇಕು ಅಂತಂದರೆ, ಈ ಅಕ್ಕಿ ತುಂಬಿದ ಚರಿಗೆಯಲ್ಲಿ ನಾವೇನು ಮಾಡ್ತೀವಿ ಅಂತಂದರೆ, ಈ ಥರ ಒಂದು ಅಕ್ಕಿಯನ್ನು ಚೆನ್ನಾಗಿ ಕುಟ್ಟಬೇಕು ಚಾಕುವಿನಿಂದ. ಓಕೆ, ಚೆನ್ನಾಗಿ ಕುಟ್ಟಿ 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 ಒಂದ್ಸಲ ನಿಮಗೆ ಅದು ಬಿಗಿ ಆಗ್ತಾ ಇದೆ ಅಂತ ನಿಮ್ಗೆ ಗೊತ್ತಾಗ್ತದೆ, ಫೀಲ್ ಬರ್ತದೆ. ಅದು ಕೈಯಲ್ಲಿ ಬಿಗಿ ಹಿಡಿತಾ ಇದೆ ಇದು ಅಕ್ಕಿ ಚಾಕುವನ್ನು ಅಂತ ಅನ್ನುವಂಥ ಸಮಯದಲ್ಲಿ ಜೋರಾಗಿ ಒಂದ್ಸಲ ತಾವೇನು ಮಾಡಬೇಕು, ಆವಾಗ ಈ ಚಾಕುವನ್ನು ತಗೊಂಡ್ಬಿಟ್ಟು ಅಕ್ಕಿ ಒಳಗಡೆ ಚೆನ್ನಾಗಿ ಸೇರಿಸ್ಬಿಡ್ಬೇಕು. ಈಗ ನೋಡಿ, ಸೇರಿಸ್ತಾ ಇದ್ದೀನಿ ನಾನು. ಓಕೆ, ಈಗ ಹಾಗಾದರೆ ಚರಿಗೆ ಮೇಲೆ ಬರ್ತಾ ಅಂತ ತಿಳ್ಕೊಳ್ಳೋಣ. ನೋಡಿ, ಈಗ ನಾನು ಚಾಕುವನ್ನು ಹಾಕ್ತಿದ್ದೀನಿ, ಇದ್ರ ಜೊತೆ ಚರಿಗೆನೂ ಸಹ ಮೇಲೆ ಬರ್ತಾ ಇದೆ. ಹಾಗಾದರೆ ಯಾಕೆ ಈ ಥರ ಮೇಲ್ಗಡೆ ಬರುತ್ತೆ ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಈ ಒಂದು ವಿಡಿಯೋಗಳನ್ನ ನೋಡ್ತಕ್ಕಂಥ ಫ್ರೆಂಡ್ಸ್ ಏನು ಹೇಳ್ತಾ ಇದ್ರು ಅಂತಂದರೆ, ನೀನು ಹೊರಗಡೆ ಹೋದಂಥ ಸಮಯದಲ್ಲಿ ಪ್ರೋಗ್ರಾಮ್ ಕೊಡುವಾಗ ಯಾವ ರೀತಿ ಮಾಡ್ತೀಯ, ಕಾಮಿಡಿ ಅದು ಮಾಡು ಅಂತ ಹೇಳ್ತಾ ಇದ್ರು. ಬಟ್ ಈ ಒಂದು ವಿಡಿಯೋದಲ್ಲಿ ಆ ಥರ ಮಾಡ್ಲಿಕ್ಕೆ ಆಗೋಲ್ಲ, ಅದಕ್ಕೆ ಡೈರೆಕ್ಟಾಗಿ ತೋರಿಸ್ತಾ ಇದ್ದೀವಿ. ನಾವು ಅಲ್ಲಿ ಏನು ಹೇಳ್ತಾ ಇದ್ದೀವಿ ಅನ್ನೋದನ್ನ ಒಂದು ಚಿಕ್ಕ ಮಾಹಿತಿಯನ್ನು ಕೊಡ್ತೀನಿ. ಅಂತಂದರೆ, ಬೇರೆ ಕಡೆ ನಾವು ಪ್ರೋಗ್ರಾಮ್ ಕೊಡೋದಕ್ಕೆ ಹೋದಂಥ ಸಮಯದಲ್ಲಿ ನಾವು ಅಲ್ಲಿ ಕಲ್ತ್ಕೊಂಡ್ಬಂದಿದ್ದೇವೆ, ಇಲ್ಲಿ ಕಲ್ತ್ಕೊಂಡ್ಬಂದಿದ್ದೀವಿ, ನಿಮ್ಮ ಮನೆಯಲ್ಲಿ ಅದಿದೆ ಇದಿದೆ, ಅದನ್ನು ತೆಗಿಲಿಕ್ಕೆ ನಾವು ಈ ಒಂದು ಪ್ರಯೋಗವನ್ನು ಮಾಡ್ತಾ ಇದ್ವಿ ಅಂತ ಅವರಲ್ಲಿ ಹೇಳ್ಬಿಟ್ಟು ಮೊದಲಿಗೆ ಈ ಥರ ಹೇಳಿ ನಂತರ ಅದರ ವೈಜ್ಞಾನಿಕ ಕಾರಣ ಅಂತ ತಿಳಿಸ್ತಾ ಇದ್ವಿ. ಈ ಥರ ಮಾಡ್ತಾ ಇರುವಂಥ ಒಂದು ಪ್ರೋಗ್ರಾಮ್ ಇತ್ತು. ಅದನ್ನು ನೋಡಿದವರು ಈ ಥರ ನಮಗೆ ಫೋನ್ ಮಾಡಿ ಹೇಳಿದ್ರು. ಅದೇ ರೀತಿಯಾಗಿ ಇವತ್ತು ನಾವೇನು ಮಾಡ್ತಿದ್ದೀವಿ ಅಂತಂದರೆ, ನಿಮ್ಮೊಂದಿಗೆ ವೈಜ್ಞಾನಿಕ ಕಾರಣವನ್ನು ಹಂಚ್ಕೊಳ್ತಾ ಇದೀವಿ. ಏನಂತಂದರೆ, ಈಗ ಚಾಕು ಇಷ್ಟು ಬೇಗ ಹಿಡ್ಕೊಂಡಿದ್ದಲ್ಲ, ಇದನ್ನ ಸ್ವಲ್ಪ ನಾವು ಲೂಸ್ ಮಾಡ್ಕೊಂಡು ಈ ಥರ ತಿರುಗಿಸಿದಾಗ ಏರ್ ಒಳಗಡೆ ಪಾಸ್ ಆಗುತ್ತೆ, ನಮಗೆ ಚಾಕು ಹೊರಗಡೆ ಬರುತ್ತೆ ಅಂತ. ಇದನ್ನ ಫಸ್ಟಿಗೆ ನಾವು ಹಿಂಗೆ ಹಾಕಿದಾಗ ಏನು ಅಕ್ಕಿ ಇರ್ತದೆ, ಈ ಒಂದು ಚಾಕುವನ್ನ ಗಟ್ಟಿಯಾಗಿ ಹಿಡ್ಕೋದಿಲ್ಲ. ಯಾಕಂತಂದ್ರೆ ಈ ಅಕ್ಕಿಗಳ ಮಧ್ಯೆ ಏನು ಗಾಳಿಯ ಒಂದು ಸ್ಥಳ ಇತ್ತು, ಸ್ಥಳಾವಕಾಶ ಅದು ಅದರಲ್ಲಿ ಇತ್ತು ಅಂತ. ಅದೇ ನಾವು ಇದನ್ನ ಚಾಕುವಿನಿಂದ ಅಕ್ಕಿಯನ್ನ ಕುಟ್ಟಿದಾಗ ಏನಾಗ್ತದೆ, ಆ ಗಾಳಿ ಏನು ಅಕ್ಕಿ ಮಧ್ಯೆ ಇತ್ತು ಅದೆಲ್ಲ ಹೊರಗಡೆ ಬಂದು ಅಕ್ಕಿಗಳು ಇಕ್ಕಟ್ಟಾಗಿ ಹಿಡ್ಕೊಂಡ್ಬಿಡ್ತವೆ. ಅಂತ ಸಮಯದಲ್ಲಿ ಏನಾಗುತ್ತೆ, ಈ ಚಾಕುವಿನೊಂದಿಗೆ ಚರಿಗೆ ಸಹ ಮೇಲ್ಗಡೆ ಬರುತ್ತೆ. ಈ ರೀತಿಯಾದಂಥ ಒಂದು ವೈಜ್ಞಾನಿಕ ಕಾರಣ ಇದರಲ್ಲಿದೆ ಅಂತ ತಿಳಿಸ್ತಾ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು. ನಮ್ಮ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು.